Hello my YouTube family, ನಾವಿವತ್ತು ನನ್ನ ಮಗಳು ಪಾರ್ಕಿಗೆ ಹೋಗೋಣಪ್ಪ ಅಂತ ಅಂದ್ಲು. ಅದಕ್ಕೋಸ್ಕರ ನಾವು ಇಲ್ಲಿ ನಮ್ಮ ಮನೆ ಪಕ್ಕ ಇರೋ ಪಾರ್ಕಿಗೆ ಬಂದಿದ್ದೀವಿ. ನನ್ನ ಮಗಳು ಹಿಂಸೆ ಮಾಡಿ ಕರ್ಕೊಬಂದಿದ್ದಾಳೆ. ನೋಡಿ ಪಾರ್ಕ್ ಹೇಗಿದೆ ಅಂತ. ಫುಲ್ ಪಾರ್ಕೆಲ್ಲ ಓಡಾಡ್ತಾ ಇದ್ದಾಳೆ ಅವಳು. ಇಲ್ಲಿ ಈ ಪಾರ್ಕಿಗೆ ಬಂದರೆ ಇದೇ ಥರ ಓಡಾಡೋದು, ಸುಮ್ಮನೆ ನಿಂತ್ಕೊಳ್ಳೋದೇ ಇಲ್ಲ. ಎಲ್ಲ ಕಡೆಯೂ ಸುಮ್ಮನೆ ವಾಕ್ ಮಾಡ್ಕೊಂಡು ಓಡಾಡ್ತಾ ಇದ್ದಾಳೆ. ಫುಲ್ಲು ಲೆಂತಿ ಆಗಿದೆ ಪಾರ್ಕ್, ಫುಲ್ ದೊಡ್ಡದು. ಇಲ್ಲಿ ವಾಕಿಂಗ್ ಮಾಡೋಕ್ಕೆ ಚೆನ್ನಾಗಿದೆ. ಆದರೆ ನಾವು ಬಂದಿದ್ದು 10 ಗಂಟೆನಲ್ಲಿ ಮಾರ್ನಿಂಗ್. ಇವತ್ತು ಸಂಡೇ ಅಲ್ವಾ, ಸೊ ಲೇಟಾಗಿತ್ತು, ಅದರಿಂದ ಲೇಟಾಗಿ ಬಂದು ಇವತ್ತು. ಆದರೂ ಓಡಾಡ್ತಾ ಇದ್ದಾಳೆ ಜೇನು. ನನ್ನ ಮಗಳು ಹಠ ಅಂದರೆ ಹಠ, ಹೋಗಲೇಬೇಕು ಅಪ್ಪ, ನಾನು ನೀನು ಕರ್ಕೊಂಡು ಹೋಗಿಲ್ಲ ಅಂತ ಕರ್ಕೊಂಡು ಹೋಗು ಕರ್ಕೊಂಡು ಹೋಗು ಅಂತ ಬೆಳಗ್ಗೆನೇ ಕುತ್ಕೊಂಡು ಅದಕ್ಕೆ ಕರ್ಕೊಬಂದೆ. ನೋಡಿ ಎಷ್ಟು ಚೆನ್ನಾಗಿದೆ ಗ್ರೀನರಿ ಇಲ್ಲಿ. ನೋಡಿ ಬಂದು ಏನೇನೋ ಕೇಳ್ತಾ ಇದ್ದಾಳೆ. ಅದು ವಾಯ್ಸ್ ಮ್ಯೂಟ್ ಮಾಡಿದ್ದೀನಿ, ತುಂಬ ಇದಿತ್ತು, ಡಿಸ್ಟರ್ಬೆನ್ಸ್ ಇತ್ತು, ಅದಕ್ಕೋಸ್ಕರ. ನೋಡಿ ಇಲ್ಲಿ ಯಾರೋ ಹುಲ್ ಕೀಳ್ತಾ ಇದ್ದಾರೆ ಇಲ್ಲಿ ಪಾರ್ಕಲ್ಲೇ. ಎಂಥ ಅನ್ಎಜುಕೇಟೆಡ್ಸ್ ಇರ್ತಾರೆ ನೋಡಿ, ಪಾರ್ಕಲ್ಲೇ ಹುಲ್ ಕಿತ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಮರಗಳೆಲ್ಲ, ತುಂಬ ಚೆನ್ನಾಗಿದೆ ಮರಗಳು. ಇಲ್ಲಿಗೆ ಬಂದರೆ ಹೋಗೋಕ್ಕೆ ಮನ್ಸು ಬರಲ್ಲ ಮನೆಗೆ. ಸೊ ನಾವು ಒಂದು ಹಾಫ್ ಆನ್ ಅವರ್ ಇಲ್ಲಿ ನೋಡಿ ಕದ್ದು ಮುಚ್ಚಿ ಆಡ್ತಾ ಇದ್ದಾಳೆ ಜೇನು, ಯಾವ ಥರ ಬಚ್ಚಿಟ್ಕೋತಾ ಇದ್ದಾಳೆ. ನಾವು ಇಲ್ಲಿಗೆ ಬಂದರೆ ಹೋಗೋದೇ ಇಲ್ಲ.
ಹ್ಞೂ
ಜೇನನ್ ಬಾ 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 ಅಂತ ಅಂದರೆ ಬರೋದೇ ಇಲ್ಲ.
ಹ್ಞೂ ಇದಲ್ಲ.
ನೋಡಿ ಇಲ್ಲಿ ಏನೋ ಕೇಳ್ತಾ ಇದ್ದಾಳೆ ನನಗೆ. ತುಂಬ ಜನ ಸ್ಪೆಂಡ್ ಮಾಡ್ತಾರೆ ಇಲ್ಲಿ ಬಂದು. ಇದು ತುಂಬ ಚೆನ್ನಾಗಿದೆ ಪಾರ್ಕು ಇದು. ಇಲ್ಲೇ ಪಕ್ಕದಲ್ಲೇ ಡಿಮಾರ್ಟು ಇದೆ, ಡಿಮಾರ್ಟ್ ತೋರಿಸ್ತೀನಿ ನಾನು ಆಮೇಲೆ.
ತೋರಿಸ್ತೀನಿ ನಡಿ. ಇಲ್ಲಲ್ಲ, ಅಲ್ಲಿ ದೂರ ಇದೆ.
ಒಂದು ನಿಮಿಷ. ನೋಡಿ ಇಲ್ಲಿ ಒಂದು ಕೊಳ ಇದಿದೆ, ಒಂದು ಇದು ಡ್ರೈನೇಜ್ ತೋಡಿದ್ದಾರೆ.
ಇಲ್ಲಿಲ್ಲ, ಇಲ್ಲಿಲ್ಲಮ್ಮ, ದೂರ ಇದೆ ನೋಡಿ.
ಇಲ್ಲಿ ಏನಾರು ವೇಸ್ಟೇಜ್ ಇದ್ದರೆ ಅದ್ರಲ್ಲಿ ಕರಕೊಳ್ಳಿ ಅಂತ ಹಾಕೋಕ್ಕೆ ಡ್ರೈನೇಜ್ ಹಾಕಿರೋದಕ್ಕೆ. ಏನೇನೋ ತೋರಿಸ್ತಿದ್ದಾಳೆ ನನ್ನ ಮಗಳು ನೋಡಿ.
ಯಾವುದು ಇಲ್ಲ ನಡಿ. ಅದು ಅಲ್ಲ,
ಫುಲ್ ರೌಂಡ್ ಮಾಡ್ತಾಳೆ ಇಲ್ಲೆಲ್ಲ.
ಅದು ಅಲ್ಲ, ನಡಿ ನಡಿ.
ಎಲ್ಲ ಅಕ್ಕಪಕ್ಕ ಎಲ್ಲ ಫ್ಯಾಕ್ಟ್ರಿಗಳೆಲ್ಲ ಇದ್ದಾವೆ, ಗ್ಯಾಸ್ ಗೋಡನ್ನು, ಫ್ಯಾಕ್ಟ್ರಿ ಎಲ್ಲ ಇದೆ. ಫುಲ್ಲು ಲಾಂಗ್ ಇದೆ ಇದು ಪಾರ್ಕು. ನೋಡಿ ಎಷ್ಟು ಚೆನ್ನಾಗಿ ಓಡಾಡ್ತಾ ಇದ್ದಾಳೆ. ತುಂಬ ಒಂದು ರೌಂಡ್ ಬಂದರೆ ಸಾಕು, ಫುಲ್ ಸುಸ್ತಾಗಿ ಹೋಗ್ತಾಳೆ. ನಾನು ಅವಳಿಂದೆ ಹೋಗ್ತಾ ಇರಬೇಕು, ಅವಳು ಯಾವ್ಯಾವ ಥರ ಹೋಗ್ತಾ ಇರ್ತಾಳೆ ಆ ಥರ ಎಲ್ಲ. ನೋಡಿ ನೋಡಿ ಇನ್ನೇನು ಅಲ್ಲಿ ಹೋಗಿ ನಿಂತಿದ್ದಾಳೆ ಕಾರ್ನರ್ನಲ್ಲಿ. ತೆಂಗು ಮರ ಮತ್ತು ತೆಂಗು, ಇದು ಶೋ ಗಿಡ ಎಲ್ಲ ಇದೆ. ಎಲ್ಲ ದೊಡ್ಡ ದೊಡ್ಡ ಟ್ರೀಸ್ ಎಲ್ಲ ಇದೆ ನೋಡಿ. ಆ ಕಡೆ ಪಕ್ಕದಲ್ಲಿ ಸುಂಕದಕಟ್ಟೆ ರೋಡ್ ಇದೆ. ಸುಂಕದಕಟ್ಟೆ ರೋಡ್ ಇದೆ. ಆ ರೋಡಲ್ಲಿ ಯಾವಾಗಲೂ ವೆಹಿಕಲ್ ಓಡಾಡಿಸ್ತಾ ಇರ್ತವೆ. ಆದ್ದರಿಂದ ಪಕ್ಕದಲ್ಲೇ ಇದು ಅಪಾರ್ಟ್ಮೆಂಟ್ಗಳೆಲ್ಲ ಇದ್ದಾವೆ. ನೋಡಿ ಹೇಗಿದೆ ಅಂತ ಪಾರ್ಕ್ ಹೇಗಿದೆ ನೋಡಿ. ಫುಲ್ಲು ಓಡ್ತಾ ಇರ್ತಾಳೆ ಇವಳು, ಯಾವಾಗಲೂ ನಿಂತ್ಕೊಳ್ಳೋದೇ ಇಲ್ಲ. ಈಗ ನೋಡಿ ಡಿಮಾರ್ಟ್ ಬರುತ್ತೆ, ಡಿಮಾರ್ಟ್ ತೋರಿಸ್ತೀನಿ ನಾನು.
ನಾವೇನಾರ ಮಂತ್ಲಿ ಗ್ರೋಸರಿ ತರೋಕೆ ಏನಾರು ಹೋಗ್ಬೇಕು ಅಂದರೆ ಡಿಮಾರ್ಟ್ಗೆ ಹೋಗೋದು ಜಾಸ್ತಿ.
ಆಯ್ತು.
ಇನ್ನು ಅಂಗಡಿನಲ್ಲೆಲ್ಲ ತೊಗೊಳ್ಳಲ್ಲ, ಒಂದು ಸ್ವಲ್ಪ ಕಮ್ಮಿ ಇರುತ್ತೆ ಡಿಮಾರ್ಟ್ನಲ್ಲಿ. ಸೊ ಅಲ್ಲೇ ಹೋಗೋದು, ಇಲ್ಲೇ ಪಕ್ಕದಲ್ಲೇ ಇದೆ ಡಿಮಾರ್ಟು. ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದೇ ಡಿಮಾರ್ಟು. ನೋಡಿ ಎಷ್ಟೊಂದು ದೊಡ್ಡದು ಮರ ಎಲ್ಲ ಇದೆ ಇಲ್ಲಿ. ಇದು ನೋಡಿ ಇಲ್ಲಿ.
ಆಯ್ತು.
ನೋಡಿ ನೋಡಿ ಇದೇ ಡಿಮಾರ್ಟ್. ನೋಡಿ ಅಲ್ಲಿ ಡಿಮಾರ್ಟ್ ಅಂತ ಬರ್ದಿದೆಯಲ್ಲ, ಲೋಗೋ ಇದೆ ನೋಡಿ, ಅದೇ ಡಿಮಾರ್ಟ್. ಅದೇ ಅಕ್ಕಪಕ್ಕದಲ್ಲೆಲ್ಲ ಸ್ಕೂಲೆಲ್ಲ ಇದ್ದಾವೆ. ತುಂಬ ಚೆನ್ನಾಗಿದೆ ಈ ಪಾರ್ಕು. ನಮ್ಮನೆಗೆ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ, ನಮ್ಮನೆಯಿಂದ ಇದು ಅರ್ಧ ಕಿಲೋಮೀಟ್ರ್ ಆಗುತ್ತೆ. ಸುಂಕದಕಟ್ಟೆಗೆ ನಿಯರ್ ಇದೆ ಪಾರ್ಕ್ ಇದು. ಫುಲ್ಲು ಎಂಜಾಯ್ ಮಾಡ್ತಾ ಇದ್ದಾಳೆ ಜೇನು, ಓಡಾಡ್ಕೊಂಡಿಲ್ಲೆಲ್ಲ ಫುಲ್ ಖುಷಿ ಆಗ್ಬಿಟ್ಟಿದೆ ಅವಳಿಗೆ. ನೋಡಿ ಎಷ್ಟು ಚೆನ್ನಾಗಿದೆ ಪಾರ್ಕು. ಈವ್ನಿಂಗ್ ಟೈಮ್ ಬಂದ್ರಂತೂ ಸೂಪರಾಗಿರುತ್ತೆ. ನಾವು ಈವ್ನಿಂಗ್ ಟೈಮ್ ಬರೋಲ್ಲ, ಯಾಕಂದರೆ ನಾನು ಡ್ಯೂಟಿಯಿಂದ ಬರೋದೇ 6 o'clock ಆಗುತ್ತೆ. ಸೊ ಏನು ಸಂಡೇ ಟೈಮ್ ಬರೋದು. ಲಾಸ್ಟ್ ವೀಕ್ ಬಂದಿದ್ದಿಲ್ಲ ಇಲ್ಲಿಗೆ. ನನ್ನ ಮಗಳು ಅಪ್ಪ ಎಲ್ಲೂ ಕರ್ಕೊಂಡೋಗಿಲ್ಲ ಕರ್ಕೊಂಡೋಗಿಲ್ಲ ಅಂತಿದ್ಲಲ್ಲ ಅಂತ ಈ ವೀಕ್ ಕರ್ಕೊಂಬಂದಿದ್ದೀನಿ. ಹಾಗೆಯೇ ನೋಡಿ ಎಷ್ಟು ವಾಕ್ ಮಾಡ್ತಾ ಇದ್ದಾಳೆ, ಎಷ್ಟು ಓಡ್ತಾ ಇದ್ದಾಳೆ, ಎಷ್ಟು ಓಡಿದ್ರೂ ಸುಸ್ತಾಗ್ತಾಯಿಲ್ಲ. ನಾನು ಹೆಂಗಾರ ಹೇಗಾರ ಓಡ್ಕೊಳ್ಳಿ ಅಂತ ಬಿಟ್ಟಿದ್ದೀನಿ, ಓಡಾಡ್ತಾ ಇದ್ದಾಳೆ. ನೋಡಿ ಇಲ್ಲೊಂದು ಹೊಂಡ ಇದೆಯಲ್ಲ, ಇದು ಇಲ್ಲಿ ಏನಾರ ಪಾರ್ಕಲ್ಲಿ ಏನಾರ ವೇಸ್ಟೇಜ್ ಬಿದ್ದರೆ ಇದ್ರೊಳಗಡೆ ಹಾಕ್ಬಿಟ್ಟು ಕರಗಿಸ್ತಾರೆ, ಅದನ್ನೇ ಗೊಬ್ಬರ ಥರ ಯೂಸ್ ಮಾಡ್ತಾರೆ ಮತ್ತೆ ಪಾರ್ಕಿಗೆಲ್ಲ ಗಿಡ ಮರಕ್ಕೆಲ್ಲ ಹಾಕ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಇಲ್ಲಿ ನೋಡಿ ಇಲ್ಲಿ ಯಾವ ಥರ ಆಟ ಆಡ್ತಾ ಇದ್ದಾಳೆ. ಅವಳಿಗೆ ತುಂಬ ಇಷ್ಟ ಇದು, ಈ ಥರ ಎಲ್ಲ ಆಟ ಆಡೋದು ತುಂಬ ಇಷ್ಟ ಆಗುತ್ತೆ. ಸೊ ಅದರಲ್ಲೇ ಆಟ ಆಡ್ತಾ ಇದ್ದಾಳೆ. ಇಲ್ಲಿ ಜಾರುಬಂಡಿ ಅದೆಲ್ಲ ಇಲ್ಲ, ಇಲ್ಲಿ ಎಕ್ಸಸೈಸು ಅಷ್ಟೇ, ಮತ್ತು ವಾಕಿಂಗು ಮಾರ್ನಿಂಗ್ ಟೈಮ್ ಬರೋರಿಗೆ ಅದರಲ್ಲೇ ಏನೋ ಒಂದು ಆಟ ಆಡ್ತಾ ಇದ್ದಾಳೆ. ಅವಳಿಗೆ ಖುಷಿ ಆಗ್ತಾಯಿದೆ. ಸೊ ಆಟ ಆಡಲಿ ಬಿಡಿ, ಆಟ ಆಡಲಿ ಅಂತ ಅಂದ್ಬಿಟ್ಟು ಬಿಟ್ಟೆ. ವ್ಯೂ ನೋಡಿ ಇದು ಪಾರ್ಕಿಂದು ಯಾವ ಥರ ಕಾಣ್ತಾ ಇದೆ. ಹೀಗೆ ಆಟ ಆಡ್ಕೊಂಡು ಕೂತ್ಕೊಂಡ್ಲು. ಇನ್ನೇನು ಅದು ಹೋಗೋಣ ಹೋಗೋಣ ಬಾ ಅಂತ ಅಂದರೆ ಬರ್ತಿತ್ತಿಲ್ಲ. ಇಲ್ಲಿ ಬೇರೆ ಮಕ್ಕಳು ಇದ್ದಾವೆ ನೋಡಿ, ಒಂದು ಆಗಿದೆ. ಸೊ ಜಾಸ್ತಿ ಜನ ಇಲ್ಲ. ಮಾರ್ನಿಂಗ್ 8 ಗಂಟೆಗೆಲ್ಲ ಬಂದರೆ ತುಂಬ ಜನ ಇರ್ತಾರೆ ಇಲ್ಲಿ, ಜಾಗನೇ ಇರಲ್ಲ, ಅಷ್ಟೊಂದು ಜನ ಇರ್ತಾರೆ. ನಾವು ಒಂದು ಸ್ವಲ್ಪ ಲೇಟಾಗಿ ಎದ್ದಿದ್ದು, ಇವತ್ತು ಸಂಡೇ ಅಲ್ವಾ ಅದಕ್ಕೆ. ಸೊ ಅದಕ್ಕೆ ಲೇಟಾಗಿ ಬಂದು ಜನ ಇಲ್ಲ, ಜಸ್ಟ್ ಫ್ರೀಯಾಗಿದ್ದಾಳೆ. ತುಂಬ ತುಂಬ ಚೆನ್ನಾಗಿ ಆಟಾಡಿದ್ಲು ನೋಡಿ. ಸುಮ್ಮನೆ ಓಡಾಡ್ತಾ ಇದ್ದಾಳೆ, ಅದಾಡ್ತೀನಿ ಇದಾಡ್ತೀನಿ ಅಂತ. ಅವಳು ಏನೇನು ಕೇಳ್ತಾಳೋ ಅದೆಲ್ಲ ಮಾಡ್ಬೇಕು ನಾವು, ಇಲ್ಲ ಅಂದರೆ ಹತ್ಕೊಂಡು ಕೂತ್ಕೋತಾಳೆ. ಇಲ್ಲಿ ನಾನೊಂದು ಬೈಕ್ ತೊಗೊಂಡಿದ್ದೆ, ಆಕ್ಟಿವಾ ಹೋಂಡಾ. ಸೊ ಅಲ್ಲಿ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಿಲ್ಲ ಅವರು, ಇಸ್ಕೊಂಬರೋಣ ಅಂತ ಹೋಗಿದ್ದೆ. ಅವರು ನೋಡಿ ಇದು ವಿಜಯನಗರ ಪೈಪ್ಲೈನ್ ರೋಡ್ ಅಂತಾರೆ ಇದಕ್ಕೆ. ಅಲ್ಲಿ ತೊಗೊಂಡಿದ್ದು ನಾನು ಸೆಕೆಂಡ್ ಶೋರೂಮಲ್ಲಿ.
ನೋಡಿ, ಇದು ಟ್ರಾಫಿಕ್ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ನಿಂತಿದ್ದೀವಿ ಇಲ್ಲಿ. ನಾನು ನನ್ನ ಮಗಳು ಬೈಕ್ ಮೇಲೆ ನಿಂತ್ಕೊಂಡು ಹಂಗೆ ಒಂದು ಕ್ಲಿಪ್ ತೊಗೊಳ್ಳೋಣ ಅಂತ ತೊಗೊಂಡೆ. ಫುಲ್ಲು ವಿಜಯನಗರ ಸರ್ಕಲಲ್ಲಿ ಟ್ರಾಫಿಕ್ ಇದು, ಫುಲ್ ಟ್ರಾಫಿಕ್ಕು. ಈಗ ಬಸ್ ಬರ್ತಾವೆ ನೋಡಿ, ಬರ್ತಾಯಿದೆ ನೋಡಿ ವೆಹಿಕಲ್ಸ್. ಇನ್ನು ನಮ್ಮದು ಸಿಗ್ನಲ್ ಬೀಳೋಕೆ ಇನ್ನೂ 1 ಮಿನಿಟ್ ಬೇಕು. ಸೊ ಹಾಗೆ ಒಂದು ಕ್ಲಿಪ್ ತೊಗೊಳ್ಳೋಣ ಅಂತ ತೊಗೊಂಡೆ. ಬೆಂಗಳೂರು ಟ್ರಾಫಿಕ್ ನಿಮಗೆ ಗೊತ್ತಲ್ಲ ಯಾವ ಥರ ಇರುತ್ತೆ ಅಂತ, ಅದಕ್ಕೋಸ್ಕರ ಹಂಗೆ ತೊಗೊಂಡೆ. ಇಲ್ಲಿ ಹಾಗೆ ಹೂ ಮಾರ್ಕೆಟಿಗೆ ಬಂದು ನನ್ನ ವೈಫು ಹೂ ತೊಗೊಂಬನ್ನಿ ಅಂತ ಅಂದಿದ್ರು ಮಂಡೇಗೆ, ಅದಕ್ಕೋಸ್ಕರ ತೊಗೊತಾ ಇದ್ದೀವಿ ಇಲ್ಲಿ. ಇಲ್ಲೂ ಫುಲ್ ರಶ್ ಇದೆ. ಇನ್ನು ಮಾರ್ನಿಂಗ್ ಟೈಮು ಸ್ವಲ್ಪ ರಶ್ ಕಮ್ಮಿ, ಇನ್ನು ಹೋಗ್ತಾ ಹೋಗ್ತಾ ಈವ್ನಿಂಗಿಗೆಲ್ಲ ಫುಲ್ ರಶ್ ಆಗುತ್ತೆ.
ಅರ್ಧ ಕೆಜಿ ಕೊಡಿ.
ಹಾಗೇ ಮನೆಗೆ ಬಂದು ಮಾರ್ಕೆಟ್ನಿಂದ ಪೂರಿ ಮತ್ತು ಸಾಗು ಮಾಡಿದರು. ಹಾಗೆ ತಿಂದ್ಬಿಟ್ಟು ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬಾಯ್. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.